ಎಲ್ಲರಿಗೂ ನಮಸ್ಕಾರ, welcome back to my channel. ಇದೇನು ಪಾತ್ರೆ ತೊಳೆದು ತೋರಿಸ್ತಿದ್ದೀರಾ ಅಂದ್ಕೊಂಡಿದ್ದೀರಾ? ಇಲ್ಲ, ನಾನು ಇದು ನೈಟ್ ಲಾಗು. ಏನಂತ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು ಬಗ್ಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಅಂದರೆ ನೋಡಿ, ನಾಳೆ ಮಾಡಬೇಕಂದ್ರೆ ನಿನ್ನೆ ಬೆಳಗ್ಗೆನೇ ನೆನೆಸಿಟ್ಟಿರ್ಬೇಕು. ಈ ಥರ ನಾನು ಬೆಳಗ್ಗೆ ನೆನೆಸಿದ್ದೆ ನೋಡಿ. ನೈಟು ನೀರು ಸೋರಿಸ್ತಾ ಇದ್ದೀನಿ. ನೈಟು ನೀರು ಸೋರಿಸ್ಬಿಟ್ಟು ಚೆನ್ನಾಗಿ ನೀರೆಲ್ಲ ತೆಗೆದ್ಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿಡ್ತೀನಿ. ಯಾವುದೇ ರೀತಿ ಬಟ್ಟೆಗಾಗಲಿ ಏನಕ್ಕೂ ಕಟ್ಟಲ್ಲ ನಾನು ಮೊಳಕೆ ಬರಿಸ್ಲಿಕ್ಕೆ. ನೋಡಿ, ಈ ಥರ ನೀರೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಇದ್ರ ಮೇಲೊಂದು ಪ್ಲೇಟ್ ಮುಚ್ಚಿಟ್ಟಿರ್ತೀನಿ. ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಮೊಳಕೆ ಬಂದಿರ. ನಾನು ಯಾವಾಗ್ಲೂ ಮಧ್ಯಾಹ್ನ ಟೈಮ್ ಸಾಂಬಾರು ಮಾಡೋದು. ನೈಟು ಸೋರಿಸಿಟ್ಟಿದ್ರೆ ನೋಡಿ ಮಧ್ಯಾಹ್ನ ಇಷ್ಟು ಮೊಳಕೆ ಬಂದಿರುತ್ತೆ. ನನಗೇನಪ್ಪ ಅಂತಂದರೆ ಮೊಳಕೆನ ಸ್ವಲ್ಪ ಉಜ್ಜಿಬಿಟ್ಟು ಹಾಕೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಅಮ್ಮ ಅವರೆಲ್ಲ ಹಾಗೆ ಮಾಡ್ತಿದ್ರು. ಸ್ವಲ್ಪ ಉಜ್ಜಾಕಿದ್ರೆ ಏನಂತಂದರೆ ಸ್ವಲ್ಪ ಟೇಸ್ಟು ಚೇಂಜ್ ಬರುತ್ತೆ. ನೀವು ಹೀಗೆ ಮೊಳಕೆನೂ ಮಾಡ್ಬೋದು, ಮೊಳಕೆ ಕಾಳನ್ನು ಇದೇ ಥರ ಡೈರೆಕ್ಟಾಗೂ ಹಾಕಿ ಮಾಡ್ಬೋದು. ಇದು ಒಂಥರ ಟೇಸ್ಟ್ ಬರುತ್ತೆ. ನಾನೊಂದು ಸ್ವಲ್ಪ ಉಜ್ಜು ಮಾಡ್ತೀನಿ. ಬೇಳೆ ಮಾಡಿ ಮಾಡೋದ್ರಿಂದ ಅದೊಂಥರ ಟೇಸ್ಟು. ನನಗೆ ಬೇಳೆ ಮಾಡಿ ಮಾಡೋದೇ ಇಷ್ಟ. ಅಂದರೆ ನಾನು ಫುಲ್ ಬೇಳೆ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಮೊಳಕೆ ಎಲ್ಲ ಹೋಗ್ಬಾರ್ದಲ್ವ, ಅದಕ್ಕೆ ಸ್ವಲ್ಪ ಮಾತ್ರ ನೋಡಿ ಇಷ್ಟು ಬೇಳೆ ಮಾಡ್ಕೋತೀನಿ. ಇದೊಂಥರ ಟೇಸ್ಟ್ ಒಂದು ಸಾಂಬಾರು. ಅದಕ್ಕೆ ನನಗೆ ಬೇಳೆ ಮಾಡಿದ್ರೇ ಇಷ್ಟ. ಬೇಕಾದರೆ ನೀವು ಹಾಗೆ ಮೊಳಕೆನ ಇತ್ತಲ್ಲ ಅದನ್ನು ಉಜ್ಜಬೇಡಿ, ಹಾಗೇ ಬೇಕಾದರೆ ಸಾಂಬಾರು ಮಾಡಿ. ನೋಡಿ, ಈ ಥರ ಮೊಳ ನಾನು ಈ ಥರ ಸ್ವಲ್ಪ ಉಜ್ಜಿಬಿಟ್ಟು ಸ್ವಲ್ಪ ಬೇಳೆ ಮಾಡ್ಕೊತೀನಿ. ಇವಾಗ ಸಿಪ್ಪೆ ಎಲ್ಲ ತೆಗಿಬೇಕು. ಉಜ್ಜಿದಿನೆಲ್ಲ ಸಿಪ್ಪೆ ಆಗಿರುತ್ತೆ ನೋಡಿ. ಈ ರೀತಿ ಸಿಪ್ಪೆ ಎಲ್ಲನೂ ತೆಗಿತಾ ಇದ್ದೀನಿ. ಈ ರೀತಿ ನೀರು ಮೇಲೆ ಕೆಳಗೆ ಹಾಕಿ ಸಿಪ್ಪೆ ತೆಗೆದ್ಬಿಟ್ಟು ಆಮೇಲೆ ಕಾಳನ್ನ ಚೆನ್ನಾಗಿ ತೊಳೆದಿಟ್ಕೋತೀನಿ. ನೋಡಿ, ಇವಾಗ ಸಿಪ್ಪೆ ಎಲ್ಲ ಕ್ಲೀನಾಗಿ ಬಂದಿದೆ. ಇನ್ನೂ ಒಂದು ಸರಿ ತೊಳಿಬೇಕು, ಒಳ್ಳೆ ನೀರು ಇಕ್ಕೊಬಿಟ್ಟು. ಇದು ಬರೀ ಸಿಪ್ಪೆ ತೆಗಿಯೋಕ್ಕಷ್ಟೇ. ನೆಕ್ಸ್ಟು ಒಳ್ಳೆ ನೀರು ಹಾಕ್ಕೊಂಡು ಮತ್ತೆ ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ಈ ಮೊಳಕೆ ಕಾಳು ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಹೀರೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಬ್ಕೆ ಸೊಪ್ಪು ಹಾಕಬೇಕು. ಸಬ್ಕೆ ಸೊಪ್ಪು ಹಾಕೋದ್ರಿಂದ ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ನಿಜವಾಗ್ಲೂ ಒಳ್ಳೆ ಫ್ಲೇವರ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಇವಾಗ ನೋಡಿ ಕ್ಲೀನ್ ವಾಟರ್ ಹಾಕೋಬಿಟ್ಟು ಒಳ್ಳೆ ನೀರು ಹಾಕೋಬಿಟ್ಟು ಇವಾಗ ತೊಳೆದಿಡ್ತಾ ಇದ್ದೀನಿ ಕಾಳೆಲ್ಲ. ಇವಾಗ ಒಂದು ಬೌಲಿಗೆ ತೊಳೆದಿಡ್ತೀನಿ ಕಾಳೆಲ್ಲ. ನೆಕ್ಸ್ಟು ನಾನಿಲ್ಲಿ ರುಬ್ಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಲಿಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡಿ, ನಾನಿಲ್ಲಿ ರುಬ್ಲಿಕ್ಕೆ ಎರಡು ದಪ್ಪದು ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ, ಮತ್ತು ಎರಡು ಟೊಮೊಟೊ ಹಾಕಿದ್ದೀನಿ, ಮತ್ತು ಬೆಳ್ಳುಳ್ಳಿ ಶುಂಠಿ ಸಣ್ಣದಾಗಿ ಹೆಚ್ಚಿರೋ ಬೆಳ್ಳುಳ್ಳಿ ಶುಂಠಿ, ಮತ್ತು ಎರಡು ಟೊಮೊಟೊ, ಮತ್ತು ಒಂದು ಸ್ವಲ್ಪ ಕಾಯಿ. ನೋಡಿ, ಫುಲ್ ಅರ್ಧ ಭಾಗ ಹಾಕಿಲ್ಲ ನಾನು, ನೀವು ಬೇಕಂದರೆ ಅರ್ಧ ಭಾಗ ಹಾಕೋಬೋದು. ನಾನೊಂದು ಸ್ವಲ್ಪ ಕಾಯಿ ಹಾಕಿದ್ದೀನಿ. ಮತ್ತು ಒಂದೆರಡು ಸ್ಪೂನು ಖಾರದ ಪುಡಿ, ಮತ್ತು ಎರಡು ಸ್ಪೂನು ಧನಿಯಾ ಪೌಡ್ರು. ನಾನು ಇದಕ್ಕಿಲ್ಲಿ ಒಂದು ಚಕ್ಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಎರಡು ಲವಂಗ ಹಾಕ್ತಾಯಿದ್ದೀನಿ. ಚಕ್ಕೆ ಲವಂಗ ಹಾಕೋದ್ರಿಂದ ನಮಗೆ ಸಾಂಬಾರು ಒಳ್ಳೆ ಚಿಕನ್ ಸಾಂಬಾರು ಥರ ಬರುತ್ತೆ. ನೋಡಿ, ಇವಾಗ ನೆಕ್ಸ್ಟು ನಾನು ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಅದಕ್ಕೆ ಅನ್ನ ಉಜ್ಜಿಟ್ಟಿದ್ನಲ್ಲ ತೊಳೆದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಕಾಳನ್ನು ಕ ರುಬ್ಬಿದ್ದೀನಲ್ಲ ಖಾರದೊಳಗಡೆ ಹಾಕೋಣ. ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿ ಮಾಡೋದ್ರಿಂದ ಕಾಳಿಗೆ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಸಾಂಬಾರು ಒಂದು ಟೇಸ್ಟ್ ಬರುತ್ತೆ ಈ ಥರ ಮಾಡೋದ್ರಿಂದ ಮೊಳಕೆ ಹುರುಳಿಕಾಳು. ನಾನು ಯಾವಾಗಲೂ ಮೊಳಕೆ ಹುರುಳಿಕಾಳು ಸಾಂಬಾರು ಇದೇ ಥರ ಮಾಡೋದು. ಇವಾಗ ನೆಕ್ಸ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಹಾಫ್ ಟೀ ಸ್ಪೂನು ಸಾಸಿವೆ ಹಾಕಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ ಮತ್ತು ಇನ್ನು ಸ್ವಲ್ಪ ಒಂದು ಚಿಕ್ಕ ಟೊಮೊಟೊನ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೆ. ಇದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದೊಂದು ಐದು ನಿಮಿಷ ಒಗ್ಗರಣೆ ಆದಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಅರಿಶಿನ ಪೌಡ್ರು. ಇವಾಗ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಕಾಳು ಮಿಕ್ಸ್ ಮಾಡಿ ಅದನ್ನು ಹಾಕೋಣ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಎಲ್ಲ ಆಗಿದೆ ನೋಡಿ. ಇವಾಗ ಮಸಾಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಕಾಳು ಮಿಕ್ಸ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಈ ಥರ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಒಳ್ಳೆ ಫ್ಲೇವರ್ ಬರುತ್ತೆ. ನಿಜವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಸಾಂಬಾರು ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಹೇಳಿ. ನೋಡಿ ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ, ಒಂದು ಎರಡು ಮೂರು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಖಾರದೊಳಗಡೆ ಕಾಳು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೆ ತರಕಾರಿನ. ಏನೇನಂತ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ, ಹೀರೆಕಾಯಿ ಮತ್ತು ಸಬ್ಸಿಗೆ ಸೊಪ್ಪು. ಇಲ್ಲಿ ಸಬ್ಸಿಗೆ ಸೊಪ್ಪು ಹಾಕೊಳ್ಳೋದ್ರಿಂದ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿ. ಇವಾಗ ಎಲ್ಲನೂ ಹೆಚ್ಚಿ ನಾನು ತೊಳೆದಿಟ್ಟಿದ್ದೆ ಆವಾಗಲೇ ತರಕಾರಿನ. ತರಕಾರಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಕಾಳು ಮತ್ತು ಖಾರ ಹಾಕಿ ಐದು ನಿಮಿಷ ಆದಮೇಲೆ ನಾವು ಈ ತರಕಾರಿ ಹಾಕಬೇಕು. ಈಗ ತರಕಾರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಖಾರದ ಜೊತೆಗೆ ಕಾಳು ಜೊತೆಗೆ ತರಕಾರಿನೂ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡೋಣ. ಚೆನ್ನಾಗೊಂದು ಮಿಕ್ಸ್ ಕೊಡ್ತಾ ಇದ್ದೀನಿ ನೋಡಿ. ನೀವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸಾಂಬಾರು ಅಷ್ಟೇ ತುಂಬ ಟೇಸ್ಟು. ಅದು ಚಳಿಗಾಲದಲ್ಲಂತೂ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಈ ವೆದರ್ಗೆ. ಈ ವೆದರೆಲ್ಲ ಕೋಲ್ಡ್ ಇದೆ ಅಲ್ವಾ, ಈ ಥರ ಸಾಂಬಾರು ಮಾಡ್ತೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಎಲ್ಲ ಆಯಿತು. ಒಂದು ಹತ್ತು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ನಾನಿಲ್ಲಿ ಆ ಚಂಬಲಿ ಎರಡು ಚಂಬು ನೀರು ಹಾಕಿದ್ದೀನಿ ಸಾಂಬಾರು ಬೇಕು ಅಂತ ಹೇಳ್ಬಿಟ್ಟು. ನಿಮಗೆ ಕಾಣಿಸ್ತಿದೆಯಲ್ಲ ಆ ಚಂಬಲಿ ನೋಡಿ. ಇವಾಗ ನಾನು ಒಂದೇ ಒಂದು ವಿಷಲ್ ಹಾಕ್ಸಿದ್ದೀನಿ. ನೀವು ಅಷ್ಟೇ ಜಾಸ್ತಿ ವಿಷಲ್ ಹಾಕ್ಸ್ಬೇಡಿ, ಕಲಸೋಗ್ಬಿಡುತ್ತೆ. ಒಂದು ವಿಷಲ್ ಹಾಕ್ಸಿ ತೆಗ್ದಿದ್ದೀನಿ. ನೆಕ್ಸ್ಟು ಅದ್ರ ಜೊತೆಗೆ ಮುದ್ದೆನೂ ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ನೈಟ್ ಟೈಮು ಮುದ್ದೆನೇ ಮಾಡೋದು, ಯಾಕಂದರೆ ಬರೀ ಅನ್ನ ತಿಂದರೆ ಅದೇನೋ ಹೊಟ್ಟೆ ತುಂಬಿದೆ ಅಂತ ಅನ್ಸೋದೇ ಇಲ್ಲ. ನಾವು ಡೈಲಿ ಮುದ್ದೆ ಮಾಡ್ತೀನಿ ನೈಟ್ ಟೈಮು. ನೋಡಿ ಮೊಳಕೆ ಹುರುಳಿಕಾಳು ಸಾರು ಜೊತೆಗೆ ಮುದ್ದೆ ಸೂಪರ್ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮನೆಯವರು ಕಬಾಬ್ ಕೂಡ ತಂದಿದ್ರು. ಹೀಗೆ ಮೊಳಕೆ ಹುರುಳಿಕಾಳು ಸಾಂಬಾರು, ಮುದ್ದೆ, ಕಬಾಬು ಸೂಪರ್ ಕಾಂಬಿನೇಷನ್ನು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಹೇಗೆ ಕಾಣಿಸ್ತಿದೆ ನೀವೇ ನೋಡಿ. ಊಟಕ್ಕೂ ಕೂಡ ತುಂಬ ಚೆನ್ನಾಗಿದೆ ಮೊಳಕೆ ಹುರುಳಿಕಾಳು ಸಾಂಬಾರು. ನನ್ನ ಚಾನಲ್ ಯಾರ್ಯಾರು ನೋಡ್ತೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.